ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಬಿದರಗೆರೆ ಗ್ರಾಮ ಮತ್ತು ಮಾರನಾಯಕನಹಳ್ಳಿ ರೈಲ್ವೆ ಅಂಡರ್ ಪಾಸ್ ನಿರ್ಮಾಣವಾಗುತ್ತಿತ್ತು. ಅದರ ಪರಿಶೀಲನೆಗಾಗಿ ಕೇಂದ್ರ ಸಚಿವರು ಎ.ನಾರಾಯಣಸ್ವಾಮಿ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದರು. ಇನ್ನು ಗ್ರಾಮಸ್ಥರ ದೂರಿನ ಅನ್ವಯ ಎರಡೂ ಕಡೆಗಳಲ್ಲಿ ಅಂಡರ್ ಪಾಸ್ಗಳು ಅವೈಜ್ಞಾನಿಕದಿಂದ ಕೂಡಿದ್ದು ಅದನ್ನು ಸರಿಪಡಿಸಬೇಕೆಂದು ಮನವಿ ಮಾಡಿದ್ದರು. ಸ್ಥಳಕ್ಕೆ ಭೇಟಿ ಕೊಟ್ಟ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿರವರು ಅಧಿಕಾರಿಗಳೊಂದಿಗೆ ಮಾತನಾಡಿ ಕೂಡಲೇ ಸರಿಪಡಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಸ್ಥಳಕ್ಕೆ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿರವರು, ಕರ್ಪೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಮುರವರು, ಉಪಾಧ್ಯಕ್ಷರು ಅರ್ಜುನಮ್ಮ ಪಿಳ್ಳಪ್ಪ, ಕರ್ಪೂರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ದಿಣ್ಣೂರು ರಾಜುರವರು, ಹಾಲದೇನಹಳ್ಳಿ ಸದಸ್ಯರು ತಿಮ್ಮರಾಜುರವರು, ರಾಧಾ ಚಿನ್ನಪ್ಪರವರು, ತಿಮ್ಮರಾಜು ಸದಸ್ಯರು ಬಿದರಗೆರೆ ಸದಸ್ಯರು ಬಿದರಗೆರೆ ಎಲ್ಲ ಸದಸ್ಯರು, ಬಿಜೆಪಿ ಮುಖಂಡರು, ಗ್ರಾಮಸ್ಥರು ಸ್ಥಳದಲ್ಲಿ ಹಾಜರಿದ್ದರು.
ಇಷ್ಟು ಒಂದು ಐವತ್ತಡಿ ಮಾಡಿಬಿಟ್ರೆ ಆ ಸ್ಲೋಪ್ ಇದೆಯಲ್ಲ, ಆ ಕಡೆ ಹೋಗ್ಬಿಟ್ರೆ ಮತ್ತೆ ಯಾವುದೇ ನೀರು ಈ ಕಡೆ ನಿಲ್ಲೋದಿಲ್ಲ.
ಸರಿ ಸರ್, ಐವತ್ತೆರಡು ಮಾಡಿ.
ಅಟ್ಲೀಸ್ಟ್ ಐವತ್ತಡಿ ಒಂದು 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 ಕಲಡಿ ಮಾಡಿಬಿಟ್ರೆ ನೀನು ಅದೇ ಸಿಮೆಂಟ್ ಇಟ್ಕೆ ಮಾಡಿದ್ರೆ ನಡೀತದೆ.
ಅದು ಮಾಡಿ ಸರ್.
ಯಾವುದು ಪೋಸ್ಟ್ ಸಿಮೆಂಟ್ ಇಟ್ಕೆಯಲ್ಲೇ ಮಾಡಿಬಿಡ ಅದನ್ನ.
ಸರಿ ಸರ್.
ಮತ್ತೆ ಅದನ್ನ ಒಂದು ಅಡಿ ಡೌನ್ ಮಾಡಷ್ಟೇ.
ಅಲ್ಲ,
ಅದಕ್ಕೆ ಇಷ್ಟಾದ್ರೆ ಈ ಭಾಗದ ಯಾವುದೇ ನೀರು ಒಂದು ಇದು ಬರಲ್ಲ.
ಇಲ್ಲಿ ಗಂಟೆ ಆದ್ರೂ ಮಾಡ್ಬೇಕು.
ಇಲ್ಲಿವರೆಗೂ ಮಾಡ್ತಾರೆ, ಇಲ್ಲಿವರೆಗೆ ಏನೋ ಮಾಡ್ತಾರೆ.
ಇವಾಗ ಏನ್ ಮಾಡ್ಬೇಕು ಹೇಳಪ್ಪ?
ಮೂರು ಲ್ಯಾಂಡ್ಸ್ ಪ್ರತಿಯೊಂದು ಆ ಕಡೆ ಇರೋದು.
ಇದು ವಾಟು ವಾಟು ಕಂಬಿ ತರಿಸ್ತೀನಪ್ಪ, ಸದ್ಯಲ್ಲ ಬೇಕಾದ ದುಡ್ಡು ಐತೆ.
ಎಲ್ಲ ರೈತರಿಗೂ ಇದೆ.
ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಈ ಕಡೆ.
ಈ ಕಡೆ
ಹೇಳಿದ್ರೆ ಸೋಮವಾರ ರಜಾ ಬರ್ತದೆ ತಾನೆ, ಕೆಲವು ರಜಾ ಹಾಕಪ್ಪ.
ಇಲ್ಲಿ ಯಾವ ನೀರು ನೀರು ಬೇಗ ಆ ಕಡೆ ಬರಲ್ಲ.
ಇಲ್ಲ,
నేను లాస్ట్ టైం అడిగారు, ఒక నేను అవుదని చెప్పాను. ఇది ఇంత చేసిమన్నారు, ఇది బాగాలేకుండా రోడ్, ఇది కొద్దేసి ఇచ్చాను.
అందుకే వాళ్ళు ఏం చెప్పేది, ఎంత అయితే అంత చేయదండి. ఇంకేమి వాళ్ళు వాళ్ళు
కాదు సార్, మీకు కూడా నేను మీకు కూడా తెలిసిందే, నేను చేయట్లేదు. ఆ? మీకు తెలిసిండేది ఆ విషయం అయితే.
ಈ ಕಡೆ ಲ್ಯಾಂಡ್ ಪುರಲ್ಲ, ಈ ಕಡೆ ಇರೋದು.
ತೋಟದ ರೈತರೆಲ್ಲ ಪೂರ್ತಿ ಈ ಕಡೆ ನಾವು.
ఏమప్పా నువ్వు ఎవరప్పా? నువ్వు ఎంతైతే అంత చెయ్యి, సాయం చెయ్యి.
ఈ పక్క ఆ పక్క రోడ్.
ఒక ఇరవై ఐదు ఇరవై రెడీలు చేయండి చెప్పేది, ఇది ఎక్కేస్తాం.
అందుకే
ఇంకేమి పూర్తి కాదు. అకస్మాత్ ట్రాక్టర్ పాప ఇది వస్తుంది, స్లిప్ అయిపోతుంది. ఇంతంతా చేసి ఆ రెండు పాయింట్లకి ఎలా ఉంది ఆ యాభై అడీలు అది చేయండి దాన్ని అంతే. ఆ?
సరే సార్, నేను చూస్తాను, ట్రై చేస్తాను.
చేయండి ట్రై.
ರೈಲ್ವೆನಲ್ಲಿ ಮೂರು ಗೇಟ್ ಇದೆ ನಮಗೆ. ಒಂದು ಮೂರು ಗೇಟಲ್ಲಿ ಒಂದೇ ಮಾಡಿರೋದು ನಮಗೆ.
అండర్ పాస్
ಪಂಚಾಯತಿ ಲೆಕ್ಕದಲ್ಲಿ, ರೋಡ್ ಲೆಕ್ಕದಲ್ಲಿ ಮೂರ್ ಕಡೆ ಐತೆ, ಮೂರು ಸೇರಿ ಒಂದ್ ಕಡೆ
ನೀನು ಏನ್ ಮಾಡ್ತೀವಿ? ಇಲ್ಲಾಂದ್ರೆ ಪರವಾಗಿಲ್ಲ, ಒಂದೊಂದು ಕಿಲೋಮೀಟರ್ ಮಾಡ್ಕೊಡ್ತಾರೆ.
ನಮಗೆ ಬೇಡ, ಇದೊಂದು
ಹಾಗೆ ಇದು ಇಷ್ಟು ಎರಡು ಮಾಡ್ತಾರೆ ಅಷ್ಟೇ.
ನಮ್ಗೆ
ಇಲ್ಲದನ್ನ
ಹ್ಞೂ, ಅದನ್ನೇ ಗೇಟ್ ಹತ್ರ ಬಾರ ರಮೇಶ.
ಅದು ಎಲ್ಲ
ಗೇಟ್ ಹತ್ರ ಬಾ. ಅಲ್ಲ, ಈ ಕಡೆ ಬಾ, ತೋಟದ ರಾಮಣ್ಣ ಗೊತ್ತು.
ఎలాంటి అంటే ఈ నీళ్ళు పడినోడు ఇటు వచ్చేస్తుంది తిరిగా. ఆ, ఒక అంత చేసుకుని దీనికి అంతే అంత చేసుకుని ఇరవై రెట్లు ఎట్లా
ಓ, ಸರಿ ಆಯ್ತು ನೀನು ಬಿದಿಗೆರೆಗೆ ಅಂತ ಹೇಳಿದ್ದೀನಿ ನಾನು.
ఇంకా అన్నీ బాగుంటుంది. ಯಾವುದೇ నీళ్ళు ప్రాబ్లం లేదు.
ನಮ್ಮ ಹತ್ರ ಬಾ.
నీళ్ళు వచ్చేది నిలబడదు, ఇంక నిలబడదు. ఇది ఆతోటే ప్రాబ్లం ఉంది. అతను క్లియర్ ఉండదు. నేను చెప్పినాను నువ్వు రాకముందు జస్ట్ అత ఒక గడిది ఒక నడి ఒక అంత యాభై డేస్ చేయాలి. ఆమె గ్రావిటీ నీళ్లు ఈ రివర్స్ కొడుతుంది. అది ఏ మొన్న ఉండేదానికి అటు కనబడుతుంది.
సైట్ కనపడుతుంది అని సార్, లేదు కాదంటున్నారు. ఒకసారి చెక్ చేద్దాం.
నువ్వు లేదు, అది
చెక్ చేసి క్లియర్ చేస్తాను.
నువ్వు ఒకసారి క్లీన్ చేపించేసి రెండు ఆవిడ నీకు ಗೊತ್ತಾಯ್ತು.
సరే సార్.
ఆవిడ ಗೊತ್ತಾಯ್ತು ನಾವು.
ಎಂಬತ್ತಡಿ ರೋಡ್ ಕರೆಕ್ಟ್ ಬಾಕ್ಸ್ ನನ್ನ ಏನು ಮುಖ ಬರ್ತಿದೆ ಈ ಕಡೆ ಇದಕ್ಕೆ ಲೈನಿಗಿದೆ.
ఉంది ఫైల్ మీరు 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 సర్వేకి అప్రూవల్ పంపించారా?
పంపించాను సార్.
ఎవరి ఎవరి దగ్గర మాట్లాడాలా?
ఇక్కడ ఏడియాలో.
నాకు ఆ ఫోన్ చేసేసి వేరే నా ఫోన్లో నంబర్
నెంబర్ చెప్పు.
ಅದ್ರ ಪರಿಸ್ಥಿತಿ ನಮ್ಗೆ ಗೊತ್ತು, ನಾವು ಅನುಭವಿಸಿದ್ದೀವಿ.
బారు ఓన్ ಬರ್ರಿ ముందు. వస్తాను, కంప్లీట్.
ಯಾವಾಗ ಮಾಡ್ತೀರಮ್ಮ? ಒಂದು ನಿಮಿಷ ರಮ್ಮ, ಯಾವ ನಂಬರ್ ಅದೇ? ಅಲ್ಲ, ನಮ್ಮ ರೈಲ್ವೆ ಆಫೀಸರ್ಸ್ ಅವರು ಲೆಟರ್ ನಿಮ್ಗೆ ಕಳ್ಸಿಕೊಟ್ಟಿದ್ದಾರೆ.
ಆಲ್ರೆಡಿ ఇచ్చాను సార్.
ನಾವು ರೈಲ್ವೆ ಆಫೀಸರ್ಸ್ ಬರ್ತಾರೆ, ನಮ್ಮ ಸಂಬಂಧರವರು ನಿಮ್ಮ ಹತ್ರ ಬರ್ತಾರೆ, ಮಾನಕಳಿಯವರು ಬರ್ತಾರೆ. ಈ ವಿ- ಈ ಎರಡು ಮೂರು ದಿವಸದಲ್ಲಿ ಮಾಡಿಬಿಟ್ರೆ ಅವ್ರು ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಅದರ್ವೈಸ್ ಕೆಲಸ ಡ್ರಾಪ್ ಮಾಡಿ ಹೋಗ್ತಾರೆ.
Survey number thirty six.
ಒಂದು ನಿಮಿಷ ನಮ್ಮ
Survey number thirty six, forty two, forty three.
Forty two ನಿಮಗೆ ವಾಟ್ಸಪ್ ಮಾಡ್ತೀನಿ.
ಆಲ್ರೆಡಿ ఇచ్చాము.
ನಿಮ್ಗೆ ವಾಟ್ಸಪ್ ಮಾಡ್ತೀನಿ. Forty nine fifty five four Manakhalli village. ಇಲ್ಲೇ ನಮ್ಮ ನಿಮಗೆ ವಾಟ್ಸಪ್ ಮಾಡ್ತಾರೆ ನೋಡಿ ಈಗ.
అవును సరే.
ಬೆಳಗ್ಗೆ ನಮ್ಮ ಹುಡುಗರು ಬರ್ತಾರೆ ನಿಮ್ಮ ಹತ್ರ.
వెళ్తాను నేను బయట.
నువ్వు ఇల్లు తోడుకో చిన్న ಹೊಸ ಬಂದು. ಮೇಲ್ಗಡೆ ಬಂದ ಪ್ಲೇ ಬಿಲ್ಡಿಂಗ್ ಬರ್ತಾ ಇದೆಯಾ?
ಅದು ಬರ್ತಾ ಇದೆ. ಅದು ಈ ಟ್ರ್ಯಾಕ್ ಇದೆಯಲ್ಲ, ಅದರಿಂದ ಫ್ಲೈಓವರ್ ಮಾಡಿದ್ದಾರೆ. ಅದು ಅಲ್ಲಿ ಹತ್ಕೊಂಡು ಹೋಗ್ತಾ ಇದೆ. ಈ ಬ್ರಿಡ್ಜ್ ಮಾಡಿದ್ರೆ ರೋಡ್ ನೀರೇನೆ ಹೋಗಲ್ಲ.
ಈ ಕಡೆ ಬಂದ್ಬಿಟ್ಟು ಸರ್ವೆ ನಂಬರ್, ಈ ಕಡೆ ಸರ್ವೆ ನಂಬರ್. ಇವ್ ಹಿಂಗ್ ಬಿಟ್ರು ನೋಡಿದ್ರೆ ಇವು ಮನೇಲಿ ಕಡೆ ಹಿಂಗ್ ಹೋಗ್ಬೇಕಾಗ್ತದೆ ಊರಳಿಕೆ. ಇವರು ಹಿಂಗ್ ಊರಳಿಕೆ ಹೋಗ್ತದೆ.
ಈ ಜಮೀನು ಒಳಗೆ ಹೋಗುತ್ತೆ ಅಂತ.
ಇಲ್ಲಿರೋದು ನೀವು ಹಿಂಗ್ ಹಾಕೋಬೇಕಾಗಿತ್ತು. ಬಸ್ ಕಟ್ಟಾಗಲ್ಲ.
నాకు అర్థం కాదు.
ಬ್ರಿಡ್ಜು ಚಿಕ್ಕದು.
ಗಾಡಿ ಬಂದ್ರೆ
ಇವಾಗ ನಮ್ಗೆ ಈ ರೋಡ್ ಬಿಟ್ರ ಮನೆ ಯಾವ ರೋಡ್ ಇಲ್ಲ. ಇವಾಗ ನಾವು ಬಂದಿದ್ದ ರೋಡ್ ಸಂಬಂಧರ್ನಿಕ ಅದು ಸ್ವಂತ ನೆಲಗಳಾಗಿ ಬಿಟ್ಟಿರೋ ರೋಡ್ ಅದು. ಅದು ಸರ್ವೆ ನಂಬರ್ ಅವ್ರು ಯಾರು ಅದು ಯಾವಾಗ ಕಿತ್ಕೊಂಡ್ರು ಅವರು ಜಮೀನು
ಇದು ನಬಾರ್ಡ್ ರೋಡ್ ಇದು.
ನಾಲ್ಕರಲ್ಲಿ ಮಾಡಿರೋ
ಹಂಡ್ರೆಡ್ ಫೀಟ್ ರೋಡ್ ಇದು. ಇದು ಇವು ಇವರು ಹಿಂಗ್ ಹೋದ್ರೆ ಈ
ಎಲ್ಲ ಎಲ್ಲೋದಾತ
ಬರ್ತಾ ಇದ್ದಾರೆ,
ಆಲ್ರೆಡಿ ಬ್ರಿಡ್ಜ್ ಇಳಿದ್ಬಿಟ್ಟೈತೆ. ವೆಯ್ಟ್ಲೆಸ್.
ಇದು ಎಷ್ಟು ಆಯ್ತು ಪ್ರಾಬ್ಲಮ್ ಆಯ್ತಂದ್ರೆ?
ನೋ ಸರ್, ಆ್ಯಕ್ಚುಲಿ ನಾನು ಫಸ್ಟ್ ಬಂದಾಗೆ ರಿಕಮೆಂಡ್ ಮಾಡಿದ್ದು ಇವರಿಗೆ. ಇಲ್ಲಿ ಮಿನಿಮಮ್ ಸಿಕ್ಸ್ ಮೀಟರ್ ರೂಲ್ ಪ್ರಕಾರ five point five to six meter ಬೇಕು ಎರಡು ಗಾಡಿ ಕ್ರಾಸ್ ಮಾಡಬೇಕಾದ್ರೆ. ಸೊ ಇವರು ಮೊದಲೇ ಇದು I think ಹದಿನೈದು ವರ್ಷ ಆಯ್ತಲ್ಲ ಹಾಕಿದ್ದು, ಹದಿನೈದು ಹದಿನೈದು ವರ್ಷ ಆಯಿತು. ಅವಾಗ ಯಾರು ಅವಾಗ ಅಬ್ಜೆಕ್ಷನ್ ಯಾರು ನಮ್ಗೆ ಮಾಡಿಲ್ಲ ಅಂತ ರೈಲ್ವೆದವ್ರು ಹೇಳ್ತಾರೆ. ನಾನು ಅಂದೆ, ನನಗೆ ಇದು ಹೊಸ ಪ್ರಾಜೆಕ್ಟ್, ನಾನು ಈ ಕಡೆ ಬಂದಾಗ ನಾನು six meter as per rule six meter ಇಟ್ಟು ಎರಡು ಗಾಡಿ ಮೂವ್ಮೆಂಟ್ ಅವಾಗ ಇವ್ರಿಗೂ ಎಕ್ಸ್ಟೆನ್ಷನ್ ಮಾಡೋದು ಮೊನ್ನೆ ನಾನು ಇವ್ರಿಗೆ ಹೇಳೋಗಿದ್ದೀನಿ, ಸರ್ ಮಿನಿಮಮ್ ಸಿಕ್ಸ್ ಮೀಟರ್ ಕೊಡಿ.
ಏನು ಮಾಡ್ಬೇಕು?
ಈಗೇನಿಲ್ಲ ಸರ್, ನಿಮ್ಮ ಕಡೆಯಿಂದ ಒಂದು ಲೆಟರು, ಯಾಕಂದ್ರೆ ನಾವು ವಿಲೇಜ್ ಕಡೆ ನಾನು ಇಲ್ಲೇ ಇರ್ತಾ ಇದ್ದೀನಿ ಐದು ವರ್ಷ ಆಯ್ತು ಇದೇ ವಿಲೇಜಲ್ಲಿ. ಸೊ ಇದು ಸಪೋರ್ಟು ನಿಮ್ಮ ಕಡೆಯಿಂದ ಒಂದು ಲೆಟರು ಡಿ ಆರ್ ಎಮ್ಗೆ ಬರಬೇಕು. ಬರ್ದು ಕೊಟ್ರೆ ಅದು
ನಾನು ನಾನು ಇನ್ಸ್ಪೆಕ್ಷನ್ ಹಾಕ್ಬಿಟ್ಟೆ.
ಬಿಲ್ಕುಲ್ ಹಾಕ್ಬಿಡಿ ಸರ್, ಬೆಸ್ಟ್. ನೀವೊಂದು ಹಾಕ್ಬಿಟ್ರೆ ಅನ್ಕೊಳ್ಳಿ, ಇದು ಏನು ಸರ್, ಇದನ್ನು ಚೇಂಜ್ ಆಗುತ್ತೆ. ಇದು ಏನಿಲ್ಲ ಸರ್, ಇದು ನೋಡಿ ಸರ್, ಇದು ಒನ್ ಮೀಟರ್ ಪೀಸ್ ಇದೆ.
ಮಾಡ್ಬೇಡ. ಬೇಡ ಬಿಡು, ನಾನು ತೀರ್ಮಾನ ಮಾಡ್ಬಿಟ್ಟೆ. ನನ್ನ ಕಣ್ಣು ಬಿತ್ತು ಅದ್ರ ಮೇಲೆ. ಇದು ನಮ್ಗೆ ದೊಡ್ಡ ಪ್ರಾಬ್ಲಮ್ ಆಯ್ತು. ಹಾಂ, ಇದು ತೆಗಿ ತೆಗಿಯೋಣ ಇದನ್ನ.
ತೆಗಿಬೇಕು ಸರ್, ಇದು ತೆಗೆದ್ರೆ ಮಿನಿಮಮ್ ಇಪ್ಪತ್ತಡಿ.
ತೆಗೆದ್ಬಿಟ್ಟಿದ್ದೇನೆ. ಇಪ್ಪತ್ತಡಿ ಮಾಡ್ಬೇಡ.
ಇಪ್ಪತ್ತು ಇಪ್ಪತ್ನಾಲ್ಕು ಅಡಿ ಮಾಡಿದ್ರೆ
ಲೆಟರ್ ಬರೀಬೇಕಾ, ಇನ್ಸ್ಪೆಕ್ಷನ್ ಹಾಕ್ಬೇಕು ಅಷ್ಟೇ ನನಗೆ.
ಲೆಟರ್ ಕೊಟ್ಟರು ಬೆಸ್ಟ್ ಸರ್. ಲೆಟರ್ ಕೊಡಿ, ಲೆಟರ್ ಕೊಡಿ ಸರ್, ಅವರೇ ಇನ್ಸ್ಪೆಕ್ಷನ್ ಬರೀತಾರೆ ಇಲ್ಲಿ.
ಅಲ್ಲ, ನಾನು ಬರ್ತೀನಿ, ಎಲ್ಲ ಓಡ್ ಬರ್ತಾರಲ್ಲ.
ನೀವು ಬಂದ್ರೆ ಬೆಸ್ಟ್ ಸರ್, ಅದೇ ಇಲ್ಲ ಬ- ಬಂದ್ಬಿಡ್ತಾರೆ. ನೀವು ಇನ್ಸ್ಪೆಕ್ಷನ್ ಹಾಕ್ಬಿಡಿ ಸರ್, ಬರ್ತಾರೆ.
ಲೆಟರ್ ನಾಳೆ ನೆಕ್ಸ್ಟ್ ವೀಕಲ್ಲೇ ಡೇಟ್ ನೋಡ್ತೀನಿ, ಇನ್ಸ್ಪೆಕ್ಷನ್ ಹಾಕ್ಬಿಡ್ತೀನಿ. ಫಸ್ಟ್ ಡ್ರಾಫ್ಟ್ ಕೊಡು, ಆ ಲೆಟರ್ ಹಾಕ್ಬಿಡು, ಕನ್ಸರ್ನ್ ಆಫೀಸರ್ ಫೋನ್ ಬಸ್ ಕೊಡು.
Right sir.
ಆಮೇಲೆ ನಾನು ಇನ್ಸ್ಪೆಕ್ಷನ್ ಹಾಕ್ಬಿಡ್ತೀನಿ. ಇದು ಆಗದೆ ಹೋದಂದ್ರೆ ಇದು ಸರೋಗಲ್ಲ ಇದು.
ಅಣ್ಣ, ಇನ್ನೊಂದು ಅಣ್ಣ.
ಆಗ್ಲೇಬೇಕು ಸರ್.
ಅಣ್ಣ, ಈ ರೋಡ್ ಬಂದ್ ಇದೊಂದು ಬಿಟ್ರೆ ನಮ್ಗೆ ಎಲ್ಲಿ ರೋಡ್ ಇಲ್ಲ.
ಆಯ್ತು ಬಿಡು, ನಾನು ನನಗೆ ಸ್ವಲ್ಪ ಚೂರು ಕರ್ಕೊಂಡ್ ಬಂದ್ರೆ ತಾನೇ.
ಏನನ್ನ ಹಾಕೊಂಡ್ರೆ ಇದು ಮಾತ್ರ ಸಮಸ್ಯೆ ಆಗ್ಬಾರ್ದು.
ಇವಾಗ ಹೇಳ್ತಾವ್ರಲ್ಲ ಹಣ್ಣು ಇಪ್ಪತ್ತಡಿ ರೆಡಿ ಮಾಡ್ಬಿಟ್ರು.
ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಅದೇ ಸರಿ.
Okay sir.
<laughs>
ఇప్పుడు ఇదే స్పాన్ మీద కంటిన్యూ అయితే డివైజ్ యాంగిల్ ప్రాబ్లమ్.
దీని గురించి కాదు సార్ నేను చెప్తున్నది, ఫర్దర్ అప్రోచ్ రోడ్ ఫర్
ఇప్పుడు వాళ్ళు చెప్తా ఉండేది కరెక్ట్గా ఉండాలి. నువ్వు నెక్స్ట్ డిజైనింగ్ ఇరవై చేస్తాను, ఆ ఇరవై చేసినప్పుడు మాకు ల్యాండ్ ప్రాబ్లం వస్తే మా ల్యాండ్ ఉంటే సరి, అదర్వైజ్ రైతులు నువ్వు మాట్లాడి మాకు జాగా ఇప్పించి మేము పేమెంట్ ఇస్తాము, దయపెట్టి అంతకొచ్చి నువ్వు ఉండాలి. ఎస్ అని చెప్పి నేను ఎస్ అని నేను I will be here, don't worry. నేను ఎవరింట్లో పోయి కూర్చొని కూర్చుంటాం, సెటిల్ చేస్తాం.
ప్లస్ ఇప్పుడు
ఇప్పుడు ఏం చేయాలంటే do one thing, ten days ఏం చేసిపోతుంది
సార్? టెన్ డేస్ ఏం చేయండి సార్, అంతవరకు ఫర్దర్ కూడా వర్క్ ఆపేసారు. ఆ ఫర్దర్ వర్క్ ఇది దీనిది కాదు, ఈ బ్రిడ్జ్ చేయను, ఆ వర్క్ కూడా అప్రోచ్ రోడ్
వేరే వర్క్ చేసుకుంటా. ఎవరు
ఊరు అంత జనాలు
ఇస్తాం ఇస్తాం సార్, మీరు ఆపక్ చేసుకోండి. ఇప్పుడు సాహెబులు చెప్తారు కదా, ఇస్తాం. అదేం తొందర.
నేను ఇస్తాను.
సుభా అది ಹೇಳಪ್ಪ, ರೋಡ್ ಅಡ್ಡಾಕಿರೋದು.
ನಾನೇ ನೋಟಿಸ್ ಕೊಡ್ತೀನಿ ಆಫೀಸರ್ಸ್ಗೆ. ಈ ನಮಗೆ ಸ್ಟ್ರೆಚ್ ಬಿಟ್ಟು ನಮ್ಗೇನು ಇದು ಬೇಕಾಗಿದೆ ಈ ಡೆವಲಪ್ಮೆಂಟು ಏನು ಮುಟ್ಟಕ್ಕೆ ಹೋಗ್ಬಿಡಿ ನೀವು.
Okay sir.
With in ten days ಅಲ್ಲಿ I be here.
Okay sir.
Office concern officer.
Okay sir.
ನಾಳೆ ಲೆಟರ್ ಹಾಕೋಣ.
Okay sir.
ಇದು ಬಿಟ್ಟು ಮಿಕ್ಕಿದ ಕೆಲಸಕ್ಕೆ ನಮ್ಗೆ ಏನು ಅಡ್ಡಿಲ್ಲ, ನಮ್ಗೆ ಡೆವಲಪ್ಮೆಂಟ್ ಆಗಬೇಕು. ನಮ್ಮ ಎಲ್ಲ ಮಾಡೋಕೆ ಹೋಗೋದಿಲ್ಲ. ಅದು ಏನು ಯಾವ್ದಾದ್ರು ಬೇರೆದೇನು ಇನ್ನು ಮಿಕ್ಕಿದ್ದಕ್ಕೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ.
ಅದೊಂದ್ ಸ್ವಲ್ಪ ದಾರಿ ಒಂಚೂರು ಇತ್ತು.
ನಮ್ಮ ನಮ್ಮ ಹುಡುಗ ಮಾಡೋದಿಲ್ಲ ರೀ, ಸುಮ್ಮನೆ ಕಥೆ ಎಲ್ಲ ಹೇಳಕ್ ಹೋಗ್ಬೇಡಿ ನೀನು. ಇದಂತೂ ಮುಟ್ಬೇಡ.
ಇದನ್ನ ಮುಟ್ಟಲ್ಲ ಸರ್.
ನಾನು ಬರ್ತೀನಿ.
ಓಕೆ.
ನಾನು ಬರ್ತೀನಿ, ಅದನ್ನು ಕಂಟಿನ್ಯೂ ಮಾಡ್ಸೋಣ, ಆ, ಆಮೇಲೆ ಮಾತಾಡೋಣ. ಬೇರೆ ರೋಡ್ ಡೆವಲಪ್ಮೆಂಟ್ ನೀವೇನು ಹೇಳ್ತಾ ಇದ್ದೀರಲ್ವಾ ಆ ಕಡೆ ಈ ಕಡೆ, ಇದೊಂದು ಆಗ್ಬಿಟ್ಮೇಲೆ ಟೆನ್ ಡೇಸ್ ಆದ್ಮೇಲೆ ಮತ್ತೆ ಮಾತಾಡೋಣ.
ಸರ್, ಅದ್ರದ್ದು ಒಂದು ಡಿ ಪಿ ಆರ್ ರೆಡಿ ಮಾಡ್ಸಿದೀನಿ ಸರ್. ಇವರು ರಿಕ್ವೆಸ್ಟ್ ಪ್ರಕಾರ ಒಂದು ಡಿ ಪಿ ಆರ್ ರೆಡಿ ಇದೇ ರೋಡ್ ಅಪ್ ಟು ಬಾರ್ಡರ್ ಕೊಟ್ಟಿದ್ದೀನಿ.
ಯಾವ್ದು? They will get the details from you. Then they will convey. నేను వస్తాను. ಮತ್ತಿನ್ನೇನು?
ಏನು ಅಂದ್ರೆ
ಅಣ್ಣ, ಈ ರೋಡ್ ಬೆಲ್ಲಿ ಗಂಟ ಇದಾದ್ಮೇಲೆ ಅಣ್ಣ.
ಇದು ಫಸ್ಟ್ ಇದು ದೊಡ್ಡ ಪ್ರಾಬ್ಲಮ್ ಹೆಂಗಿದೆ ನಿಮ್ಗೆ ಅಂದ್ರೆ ಜೈಲಾಗ್ ಬಿಡ್ತಾ ಇತ್ತು.
ಹೌದು.
ಈಗ ಒಳ್ಳೆ ಕೈ ಮಾಡಿದ್ರೆ ನಾನು ಬಸ್ ಬಾತ್ ಅನ್ಕೊಂಡಿದ್ದೆ.
ಬರ್ಬಾರ್ದು. ಹೇಳಿದ್ರೆ ನೀವ್ ಹೇಳಿದ್ರೆ ಅಂದ್ರೆ ಮಾಯನಗರಲ್ಲಿ ಪ್ರಾಬ್ಲಮ್ ಇದ್ರು ಹುಡುಗರು ಫೋನ್ ಮಾಡ್ತಾ ಇದ್ರು, ಮಾಡಿ
ಈ ರೋಡ್ ನೋಡ್ಕೊಂಡ್ ಬಂದ್ರಲ್ಲ, ಯಾವ ಕಡೆನೂ ಹೋಗಕ್ಕಾಗಲ್ಲ ಇವ್ ರೋಡು. ನಮ್ಗೆ ಅದು ಪ್ರೈವೇಟ್
ನೀರು ಹೋಗಲ್ಲ.
ಇದೇ ರೋಡ್ ಇರೋದಿಲ್ಲ.
ಅಲ್ಲ, ಈಗ ಅವತ್ತು ಬಂದ ಫ್ರೀ ಆಗಿರ್ತೀನಿ, ನೈಟ್ ಆಯ್ತು, ಫ್ರೀ ಆಗಿರ್ತೀನಿ. ಫ್ರೀ ಆಗಿದ್ದು ಆಮೇಲೆ ಬೇರೆ ಆಫೀಸರ್ಸ್ನ ಕರ್ಸಿ ಮಾತಾಡೋಣ.
ಹಾ, ಆಯ್ತಣ್ಣ.
ಫಸ್ಟ್ ಇಲ್ಲಿ ಬಂದ್ಬಿಡ್ತೀನಿ. ಇದು ದೊಡ್ಡ ಪ್ರಾಬ್ಲಮ್ ಮುಂದಕ್ಕೆ ಫ್ಯೂಚರ್ ಇಪ್ಪತ್ತೈದು ವರ್ಷ ಕೆಲಸ ಮಾಡೋಕ್ಕಾಗಲ್ಲ ಇದು. ನಾವು ಹಾಳು ಮಾಡ್ದಂಗೆ ನಾವು ಸುಮ್ಮನೆ ಇದ್ರೆ ಇದು ನಾಳೆ ಆಟ ಮಾಡಿ ಕ್ಲಿಯರ್ ಮಾಡ್ಸೋಣ.
ಕರೆಕ್ಟ್.
ನಾನು ಇರ್ತೀನಿ, ಅದೆಲ್ಲ ಇದೊಂದು ಕ್ಲಿಯರ್ ಮಾಡ್ತು ಆಮೇಲೆ ಮಾತಾಡೋಣ. ಬೇರೆ ಡೆವಲಪ್ಮೆಂಟ್ ಆಮೇಲೆ ಯೋಚನೆ ಮಾಡೋಣ.
ಹಾ, ಆಯ್ತು.
ಹಾಂ.
ಏನು ಇವತ್ತು ಕೇಂದ್ರ ಸಚಿವರು ಇವತ್ತು ಬಿದ್ರಗೇರಿ ಇರ್ಬೋದು, ಅರ್ವ ಮಾನಕ್ ಮಾನಕ್ನಲ್ಲಿ ರೈಲ್ವೆಗೆ ಸಂಬಂಧಪಟ್ಟಂಗೆ ಮೊನ್ನೆ ಲಾಸ್ಟ್ ಶನಿವಾರ ಆಲ್ದೇನಹಳ್ಳಿ, ಆ, ಚಂದಾಪುರ, ಈಲಲ್ಲಿಗೆ, ಹುಸ್ಕೂರು ಇದೆಲ್ಲ ಭೇಟಿಯನ್ನು ಕೊಟ್ಟು ಅಲ್ಲಿ ಏನು ಕುಂದುಕೊರತೆ ಇದೆ ರೈಲ್ವೆ ಸಂಬಂಧಪಟ್ಟಂಗೆ, ಅಲ್ಲಿ ರೈತ ಬಾಂಧವರಿಗೆ ರಸ್ತೆ ಸಮಸ್ಯೆ ಇರ್ಬೋದು, ಬ್ರಿಡ್ಜ್ ಸಮಸ್ಯೆ ಇರ್ಬೋದು, ಅಲ್ಲಿ ತುಂಬ ಸಮಸ್ಯೆಗಳನ್ನು ಎಲ್ಲ ಅಧಿಕಾರಿಗಳ ಸಮೇತ ಡೆಲ್ಲಿಯಿಂದ ಕರೆತಂದು ಅವರ ಮುಖಾಂತರ ಏನೇನು ಸಮಸ್ಯೆ ಇದೆ ಕೂಡಲೇ ಪರಿಹಾರ ಆಗಬೇಕು. ಆ ನಮ್ಮ ರೈತ ಬಾಂಧವರಿಗೆ ನಮ್ಮ ತಾಲೂಕಿನ ನಮ್ಮ ತಾಲೂಕು ಅಂದರೆ ಇದು ನನ್ನ ಹುಟ್ಟಿದ ಮನೆ, ಈ ತಾಲೂಕಿಗೆ ನನಗೆ ಏನೂ ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅಧಿಕಾರಿಗಳನ್ನ ಕರೆತಂದು ಮೊನ್ನೆ ಶನಿವಾರ ಎಲ್ಲ ಕೂಡಲೇ ಇದೆಲ್ಲ ಪರಿಹಾರ ಆಗಬೇಕು ಅನ್ನೋ ಅಂತ ಹೇಳಿ ಆದೇಶವನ್ನು ಹೊರಡಿಸಿ ಹೋದರು. ಅದೇ ರೀತಿ ನಮ್ಮ ಬಿದಿಗೇರಿ ಇರ್ಬೋದು, ಮಾನಕ್ನಹಳ್ಳಿ ಇರ್ಬೋದು, ಇವೆರಡು ಊರು ಭೇಟಿಯನ್ನು ಕೊಡಬೇಕಾಗಿತ್ತು. ಅವರು ಅವತ್ತು ಟೈಮ್ ಇಲ್ಲದ ಕಾರಣ ಇವತ್ತು ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಅದೇ ರೀತಿ ಅವ್ರ ಮಾತಿನ ಪ್ರಕಾರ ಬಂದಿದ್ದಾರೆ. ಇಲ್ಲಿ ಏನು ಸಮಸ್ಯೆ ಇದೆ, ಬಿದಿಗೇರಿಯಲ್ಲಿ ಫ್ಲೈಓವರು, ಅಲ್ಲಿ ರಸ್ತೆ ಸಮಸ್ಯೆ, ಎರಡು ಬದಿಯಲ್ಲಿ ರಸ್ತೆ, ರೈತರಿಗೆ ಓಡಾಡೋಂಥ ಒಂದು ತೋಟಗಳಿಗೆ ಓಡಾಡೋಂಥ ಸಮಸ್ಯೆ, ಮತ್ತು ಆ ಊರಿನ ಜನ ಆನೇಕಲ್ಗೆ ಓಡಾಡೋಂಥ ಸಮಸ್ಯೆ ಇತ್ತು. ಅದನ್ನು ಕೂಡಲೇ ಅಧಿಕಾರಿಗಳಿಗೆ ಕೂಡಲೇ ಇದೆಲ್ಲ ಸರಿಪಡ ಪಡಿಸ್ಬೇಕು, ರೈತರಿಗೆ ಯಾವುದೇ ರೀತಿ ತೊಂದರೆ ಆದರೆ ನಾನು ಸುಮ್ಮನೆ ಇರಲ್ಲ ಅನ್ನೋದು ಅಂತ ಅವ್ರಿಗೆ ಆದೇಶ ಕೊಟ್ಟಿದ್ದಾರೆ. ಅವ್ರು ಸರಿಪಡಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದೇ ಮಾನಾಕ್ನಹಳ್ಳಿಯಲ್ಲಿ ಇವತ್ತು ಇಲ್ಲಿ ನೋಡಿದ್ರೆ ಅಧಿಕಾರಿಗಳು ತುಂಬ ತಪ್ಪನ್ನು ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ರೈತ ಬಾಂಧವರು ಈ ಸ್ವಂತ ಜಮೀನುಗಳಲ್ಲಿ ರಸ್ತೆಯನ್ನು ಮಾಡೋಂಥ ದೃಷ್ಟಿ ಮಾಡಿ ಇವತ್ತು ಅವರು ಫ್ಲೈಓವರ್ ಮಾಡೋವಂಥದ್ರಲ್ಲಿ ಅವರ ಸರ್ಕಾರಿ ಜಮೀನು ಎಲ್ಲಿದೆ ಅಲ್ಲಿ ಸರ್ವೆ ಮಾಡಿ ಮಾಡಬೇಕಾಗಿತ್ತು. ಸರ್ವೆ ಮಾಡಿದ್ರೆ ಇವತ್ತು ಅವರು ಆ ಫ್ಲೈಓವರನ್ನು ಹಾಕಿದ್ದಾರೆ. ಅದು ಅವರ ಗಮನಕ್ಕೆ ಬಂದಿದೆ, ಸಚಿವರ ಗಮನಕ್ಕೆ. ಕೂಡಲೇ ನಾನು ಒಂದು ವಾರದೊಳಗೆ ಇದನ್ನು ನಾನು ಲೆಟರ್ ಕೊಟ್ಟು ಸಚಿವ ಸಂಬಂಧಪಟ್ಟ ಇಲಾಖೆಗೆ ನಾನು ಸಚಿವರ ಹತ್ರ ಮಾತಾಡ್ತೀನಿ, ಅಧಿಕಾರಿಗಳ ಹತ್ರ ಮಾತಾಡ್ತೀನಿ, ಇದು ಕೂಡಲೇ ಸ್ಟಾಪ್ ಮಾಡಿ ನಾನು ಸರಿ ಮಾಡಿಸ್ತೀನಿ ಸರಿಪಡಿಸ್ತೀನಿ ಅಂತೇಳಿ ಆ ಅಧಿಕಾರಿಗಳನ್ನ ಕರೆದು ವಾರ್ನ್ ಕೊಟ್ಟಿದ್ದಾರೆ. ಅವರೂ ಒಪ್ಕೊಂಡು ಮುಂದಿನ ದಿನಗಳಲ್ಲಿ ಈ ಸರ್ಮ ಸರ್ಮಾಡುವಂಥ ಈ ಊರಿಗೆ ಒಳ್ಳೆ ರಸ್ತೆಯನ್ನ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಆ ಅಧಿಕಾರಿಗಳಿಗೆ ವಾರ್ನ್ ಕೊಟ್ಟಿದ್ದಾರೆ, ಕೂಡಲೇ ಸರಿ ಮಾಡಿಸಿ ಅಂತ. ಅದಕ್ಕೆ ಎಲ್ಲ ಸಮ್ಮತವಾಗಿ ಒಪ್ಕೊಂಡಿದ್ದಾರೆ. ಅದೇ ರೀತಿ ಇನ್ನು ಎಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲಿ ಸಮಸ್ಯೆಗಳಿದ್ರು ಕೂಡ ರೈಲ್ವೆಗೆ ಸಂಬಂಧಪಟ್ಟಂಗೆ ನಾನು ಸರಿಪಡಿಸ್ತೀನಿ. ನನ್ನ ಅವಧಿಯಲ್ಲಿ ಏನೇ ಕಾಮಗಾರಿಗಳಿದ್ರೂ ಕೂಡ ಈ ರಸ್ತೆಗೆ ಸಂಬಂಧಪಟ್ಟಂಗೆ, ಈ ರೈಲ್ವೆಗೆ ಸಂಬಂಧಪಟ್ಟಂಗೆ ನಾನು ಮಾಡಿಸ್ತೀನಿ ಅಂತೇಳಿ ಜನರಿಗೆ ಭರವಸೆ ಕೊಟ್ಟಿದ್ದಾರೆ. ಅವ್ರು ಮಾಡೇ ಮಾಡ್ತಾರೆ ಅಂತೇಳಿ ನಾವೆಲ್ಲ ನಂಬಿದ್ದೀವಿ. ಅವರ ಕೆಲಸ ಕಾರ್ಯ ಫಾಸ್ಟಾಗಿ ನಡೆಯುತ್ತೆ ಅಂತೇಳಿ ನಾವು ನಂಬಿದ್ವಿ, ಆಶಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತು ಕೇಂದ್ರ ಸಚಿವರಲ್ಲಿ ಮನವಿ ಇಟ್ಟಿದ್ವಿ. ನಮ್ಮ ಗ್ರಾಮದ ರೈಲ್ವೆ ರಸ್ತೆ ಹತ್ರ ರೈತರಿಗೆ ಮತ್ತು ಆನೇಕಲ್ಗೆ ಹೋಗೋದಕ್ಕೆ ತುಂಬಾ ತೊಂದರೆ ಇತ್ತು. ನಾವು ಮೊನ್ನೆ ಶನಿವಾರ ಆಲ್ನಳ್ಳಿ ಗ್ರಾಮದ ಹತ್ರ ಸ್ಟೇಷನ್ ಹತ್ರ ಸಚಿವರು ಬಂದಾಗ ನಾವು ಬೇಡಿಕೆ ಇಟ್ಟಿದ್ವಿ, ಈ ತರ ನಮ್ಮ ಸಮಸ್ಯೆ ಇದೆ, ಬಂದು ದಯವಿಟ್ಟು ನೀವು ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ತಿಳಿಸ್ಬೇಕಂತ ಕೇಳಿ ಅವರಲ್ಲಿ ಮನವಿ ಇಟ್ಟಿದ್ರು. ಅಂದು ಅವತ್ತು ಅವ್ರ ತುರ್ತು ಕಾರ್ಯಕ್ರಮ ಇರೋದ್ರಿಂದ ಅವತ್ತು ಬರೋದಕ್ಕಾಗಿಲ್ಲ. ಇವತ್ತು ಆ ಮಾತಿನಂತೆ ನಮಗೆ ಹೇಳಿ ಇವತ್ತು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳನ್ನು ಕರೆಸಿ ಮತ್ತೆ ಆ ರಸ್ತೆ ಮತ್ತು ಆನೇಕಲ್ ಕಡೆ ಹೋಗುವಂತ ರಸ್ತೆ ಮತ್ತು ರೈತರಿಗೆ ಹೋಗೋ ಕಡೆ ರಸ್ತೆಯನ್ನ ಪರಿಶೀಲನೆ ಮಾಡಿ ಆ ರಸ್ತೆಯನ್ನು ರೈತರಿಗೆ ಅನುಕೂಲ ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅವರಿಗೆ ಫಸ್ಟ್ ನಾವು ನಮ್ಮ ಗ್ರಾಮಸ್ಥ ಪರವಾಗಿ ಧನ್ಯವಾದಗಳನ್ನು ಸಚಿವರಿಗೆ ತಿಳಿಸ್ತೇವೆ. ಹಾಗೆ ನಮ್ಮ ಇನ್ನೂ ಹೆಚ್ಚಿನ ಕೆಲಸಗಳು ಆಗಬೇಕಾಗಿದೆ, ಅದು ಸಚಿವರಲ್ಲಿ ಮನವಿ ಇಟ್ಟಿದ್ದೀವಿ. ಆ ಮನವಿ ಮೇರೆಗೆ ನಮಗೆ ಸ್ಪಂದಿಸ್ತಾರೆ ಅಂತ ನಂಬಿಕೆ ಇದೆ. ಹಾಗೂ ಕರ್ಪೂರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ರಾಜಣ್ಣ ಆಗಿರ್ಬೋದು, ತಿಮ್ಮರಾಜ್ ಅವರಾಗಿರ್ಬೋದು, ರಾಮವರಾಗಿರ್ಬೋದು, ಎಲ್ಲ ಮುಖಂಡರು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ಎಲ್ಲ ನಮ್ಮ ಕುಂದುಕೊರತೆಗಳನ್ನು ಮನವಿ ತಮ್ಮ ಮನವಿ ಸಲ್ಲಿಸಿದ್ವಿ. ಆ ಮುಖಾಂತರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿ ನಮಗೆ ಅವರು ಆಶ್ವಾಸನೆ ಕೊಟ್ಟಿದೆ. ಆ ಮಾಸ್ತಿ ತಕ್ಕಂತ ನಾವು ಸಚಿವರನ್ನ ಆ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಂತೀವಿ ಅಂತ ಹೇಳ್ತಾ ನಂಬಿಕೆ ಮೇಲೆ ಇಟ್ಕೊಂಡು ಅವರಿಗೆ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.